ಕೆಲವೊಮ್ಮೆ ಎಲ್ಲೋ ಹೀಗೆ ಹೋಗಿರ್ತೇವೆ, ಯಾರು ಗುರ್ತು ಗೊರಿ ಇರಲ್ಲ, ಪರಿಚಯ ಇರಲ್ಲ, ಏನಿರಲ್ಲ, ಊಟಕ್ಕೆ ವ್ಯವಸ್ಥೆ ಇರಲ್ಲ. ಇದ್ದಕ್ಕಿದ್ದಾಗೆ ಒಂದು ವ್ಯವಸ್ಥೆ ಆಗ್ತದೆ. ಹೇಗಾಯ್ತದು? ಯಾರೋ ನಮ್ಮ ಉದ್ದೇಶವಾಗಿ ನಡೆದಿದೆ ಅಂತ, ಕಾರ್ಯ ನಡೆದಿದೆ ಅಂತ ಒಂದರ್ಥ. ಇನ್ನೊಂದು ಹೇಳ್ಬೋದು, ಹಿಂದಿನ ಜನ್ಮಾಂತರದಲ್ಲಿ ನಾವು ಮಾಡಿದರದ ಪುಣ್ಯದ ಫಲ ನಾವು ಎಲ್ಲೋ ಅನ್ನದಾನ ಮಾಡಿದ್ವಿ, ಭಗವಂತ ಈಗ ಕಷ್ಟಕಾಲದಲ್ಲಿ ಕೊಡಿಸ್ತಾ ಇದ್ದಾನೆ. ನಾದತ್ತಂ ಉಪತಿಷ್ಠತೆ ಅಂತ ನಮ್ಮ ಸಂಸ್ಕೃತದಲ್ಲಿ ಒಂದು ಮಾತಿದೆ. ಅದತ್ತಂ, ಯಾವುದನ್ನು ನಾವು ಕೊಟ್ಟಿಲ್ವೋ ನ ಅದು ನಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಉಪತಿಷ್ಠತೆ. ಹಾಗಾದರೆ ನಮಗಿವತ್ತೇನು ಲಭ್ಯವಾಗಿದೆ ಅದು ಎಲ್ಲ ನಾವು ಹಿಂದಿನ ಜನ್ಮದಲ್ಲಿ ಕೊಟ್ಟಿರೋದರ ಪುಣ್ಯವನ್ನೇ ನಾವು ಇವತ್ತು ಅನುಭವಿಸ್ತಾ ಇದ್ದೇವೆ. ಏನೋ ಒಂದು ಇರಲಿಕ್ಕೆ ಸೂರು, ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ಮರ್ಯಾದೆಯುತವಾಗಿ ಜೀವನವನ್ನು ನಡೆಸ್ತಾ ಇದ್ದೇವೆ ಅಂದರೆ ಜನ್ಮಾಂತರದಲ್ಲಿ ಭಗವಂತ ನಮ್ಮಿಂದ ನಿಂತು ಈ ತರಹದ ಕಾರ್ಯವನ್ನು ಮಾಡಿಸಿದ್ದಾನೆ ಅಂತಲೇ ಅರ್ಥ ಅದು. ಇಲ್ಲದೇ ಇದ್ದರೆ ನಾವು ಏನು ಕೊಟ್ಟಿಲ್ಲ ಅದು ಬರೋದಲ್ಲ. ಅಷ್ಟೇ ಅಲ್ಲ, ಕಷ್ಟವೂ ಹಾಗೆ. ಇವತ್ತು ನಮಗೇನೋ ಕಷ್ಟ ಬಂದಿದೆ, ಏನೋ ಒಂದು ರೀತಿ ಅವ್ಯವಸ್ಥೆಗಳಾಗಿದೆ, ಸಂಸಾರದಲ್ಲಿ ಸಮಸ್ಯೆ ಬಂದಿದೆ, ಯಾರಿಗೋ ಒಂದೇನೋ ಸಮಸ್ಯೆ ಮಾಡಿದ್ದೇವೆ ಅಂತಲೇ ಅರ್ಥ. ಆ ಭಾಗವತದಲ್ಲಿ ನಮ್ಮ ಸುರುಚಿ ಆ ರೀತಿಯಾಗಿ ಧ್ರುವ ಮಹಾರಾಜನನ್ನ ಕಳಿಸಿದಾಗ ಸುನೀತಿಯು ಧ್ರುವ ಮಹಾರಾಜರ ಬಾಯಿಯನ್ನು ಮುಚ್ಚಿದ್ರು. ಅಮಂಗಲಂ, ಅಮಂಗಲವನ್ನು ಹೇಳಬೇಡ, ಯಾಕೆಂದರೆ ನಾವು ಏನು ಹೇಳ್ತೇವೋ, ಏನು ಬೈತೇವೋ, ಏನು ಮಾಡ್ತೇವೋ ಅದೇ ನಮಗೆ ರಿಪೀಟ್ ಆಗ್ತದೆ. ಮಾಮಂಗಲಂ ತಾತ ಪರೇಶು ಮಂಸ್ಥ, ಅಮಂಗಲ ನುಡಿಬೇಡ, ನಿನಗೇನು ದೊಡ್ಡ ಪದವಿ ಬೇಕು ತಾನೆ, ಆರಾಧಯ ಅಧೋಕ್ಷಜ ಪಾದ ಪದ್ಮಂ, ಭಗವಂತನನ್ನ ಆರಾಧನೆ ಮಾಡು, ಅವರನ್ನ ಬೈದೇನಾಗಬೇಕಾಗಿದೆ ಅಂತ ತಡಿತಾಳೆ. ಇದರ ಸ್ಪಿರಿಟ್ ಏನು ಅಂದರೆ, ನಾವು ಏನು ಇನ್ನೊಬ್ಬರಿಗೆ ಮಾಡಿರ್ತೇವೆ ಅದೇ ನಮಗೆ ಒದಗುತ್ತೆ. ಅದು ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು. ಇನ್ನೊಬ್ಬರ ವೃತ್ತಿಗೆ ಕಲ್ಲು ಹಾಕಿ ಅವನ ವೃತ್ತಿಯಲ್ಲೇ ಇರಬಾರ್ದು ಅಂತ ಮಾಡಿದರೆ ಅವನು ಸರ್ವಥಾ ವೃತ್ತಿ ವರ್ಜನೆ ಸಿಗುವುದೇ ಇಲ್ಲ ಅಂತ ಅರ್ಥ ಅವನಿಗೆ. ಭಗವಂತ ಅದು ಏನಂದರೆ ಅದು ಡಿಪಾಸಿಟ್, ಅದು ಅದನ್ನು ಏನು ಕೊಡ್ತೇವೋ ಅದನ್ನು ಅವನು ನಮಗೆ ನೀಡ್ತಾನೆ. ಹಾಗಾಗಿ ಭಗವಂತ ಅಂತಾನೆ, ಮರ್ತ್ಯತ್ವೇ ಭೋಜ್ಯ ರೂಪೇಣ, ಅವನಿಗೆ ಭೋಜ್ಯವಾಗಿರುವ ಪದಾರ್ಥಗಳು ಸಿಗ್ತದೆ. ಪಶುತ್ವಂಚ ತೃಣಂ ಭವೇತ್, ಅವನು ಎಲ್ಲೋ ಪಶುವಾಗಿ ಹುಟ್ಟಿದ್ದ, ಗೋವಾಗಿ ಹುಟ್ಟಿದ್ದ ಅಥವಾ ಅಶ್ವವಾಗಿ ಹುಟ್ಟಿದರೆ ಅವನಿಗೆ ತೃಣವಾಗಿ ಸಿಗ್ತದೆ. ಶ್ರಾದ್ದಾನ್ನಂ ವಾಯುರೂಪೇಣ, ಶ್ರ ಅವನು ವಾ ಅವನೇನು ನಾಗ ಆಗಿದ್ರೆ ಅವನಿಗೆ ಗಾಳಿಯ ರೂಪದಿಂದ ಆ ಶ್ರಾದ್ದದ ಅನ್ನ ಹೋಗ್ತದೆ. ಒಟ್ಟು ಅವರವರ ಹಿರಿಯರ ಉದ್ದೇಶವಾಗಿ ಮಾಡಿದ ಕಾರ್ಯ ಮಾತ್ರ ವ್ಯರ್ಥ ಅಲ್ಲ. ಇದು ಅಂಡರ್ಲೈನ್.